ನಿಮಗೆ ಈಗಾಗಲೇ ಗೊತ್ತೇ ಇದೆ Mumbai Indians ನಲ್ಲಿ ಎಲ್ಲವೂ ಸರಿ ಇಲ್ಲ ಅಂತ. ಅದರಲ್ಲೂ ಕ್ಯಾಪ್ಟನ್ Hardik Pandya ಅವರ ಕ್ಯಾಪ್ಟನ್ಸಿ ಬಗ್ಗೆ ತಂಡದಲ್ಲೇ ಅನೇಕರಿಗೆ ಇಷ್ಟ ಇಲ್ಲ. ಇನ್ನು ಅಭಿಮಾನಿಗಳ ಬಗ್ಗೆ ಅಂತೂ ಕೇಳೋ ಹಾಗೆ ಇಲ್ಲ. ಮೈದಾನದಲ್ಲಿ Hardik Pandya ಇದ್ರೂ ಕೂಡ Rohit Sharma ಅವರನ್ನೇ ನಾಯಕನ ರೀತಿಯಲ್ಲಿ ಅಭಿಮಾನಿಗಳು ಆರಾಧಿಸ್ತಾ ಇದ್ದಾರೆ, ಘೋಷಣೆಗಳನ್ನ ಕೂಗ್ತಾ ಇದ್ದಾರೆ, ಜೈಕಾರ ಹಾಕ್ತಿದ್ದಾರೆ. ಜೊತೆಗೆ Hardik Pandya ಅವರನ್ನ ಹೀಯಾಡಿಸೋ ಕೆಲಸವನ್ನು ಕೂಡ ಮಾಡ್ತಿದ್ದಾರೆ. ಹೀಗೆ ಪ್ರತಿ ಮ್ಯಾಚ್ನಲ್ಲೂ ಕೂಡ ಪ್ರೇಕ್ಷಕರು ಇದನ್ನೇ ಮಾಡ್ತಿದ್ದಾರೆ. ಈಗ Mumbai Indians ತಂಡದ ಮಾಜಿ ನಾಯಕ Rohit Sharma ಇದಕ್ಕೆ ಬ್ರೇಕ್ ಹಾಕೋ ಪ್ರಯತ್ನ ಮಾಡಿದ್ದಾರೆ. ಹಾಲಿ ನಾಯಕ Hardik Pandya ಅವರನ್ನ ನೋಡಿ ಗೇಲಿ ಮಾಡದಂತೆ Wankhede stadium ನಲ್ಲಿ ನೆರೆದಿದ್ದ ಕ್ರೀಡಾಭಿಮಾನಿಗಳ ಬಳಿ ಮನವಿ ಮಾಡಿಕೊಂಡಿದ್ದಾರೆ. ಇದಕ್ಕೆ ಸಂಬಂಧಿಸಿರುವ ಒಂದು ವಿಡಿಯೋ ಈಗ ವೈರಲ್ ಆಗ್ತಾ ಇದೆ. IPL ನಾಯಕತ್ವ ಬದಲಾವಣೆ ಆದಾಗ್ಲಿಂದ ಮುಂಬೈ ತಂಡದಲ್ಲಿ ಎಲ್ಲವೂ ಸರಿಯಿಲ್ಲ. ಅದರಲ್ಲೂ ರೋಹಿತ್ರಿಂದ ನಾಯಕತ್ವ ಕಸಿದುಕೊಂಡು ಹಾರ್ದಿಕ್ ಪಾಂಡ್ಯಗೆ ಕೊಟ್ಟಿರೋದಕ್ಕೆ ಅಭಿಮಾನಿಗಳಿಗೆ ಬೇಸರ ಆಗಿದೆ. ಹಾರ್ದಿಕ್ ವಿರುದ್ಧ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಟೀಕಾ ಪ್ರಹಾರ ನಡೀತಾ ಇದೆ. ಗುಜರಾತ್ ಟೈಟಾನ್ಸ್ ವಿರುದ್ಧದ ಪಂದ್ಯದಲ್ಲಿ ಮೈದಾನಕ್ಕೆ ನಾಯಿ ನುಗ್ಗಿದಾಗ ಕ್ರೀಡಾಂಗಣದಲ್ಲಿ ನೆರೆದಿದ್ದ ಬಹುತೇಕರು ಹಾರ್ದಿಕ್ ಹೆಸರನ್ನ ಕೂಗೋ ಮೂಲಕ ಅವಮಾನ ಮಾಡಿದ್ರು. ಎಲ್ಇಡಿ ಪರದೆ ಮೇಲೆ ಹಾರ್ದಿಕ್ ಬಂದಾಗ್ಲೆಲ್ಲ ಬೂ ಬೂ ಅಂತ ಕೂಗೋ ಮೂಲಕ ಅಪಹಾಸ್ಯ ಮಾಡ್ತಾ ಇದ್ರು. ಸನ್ರೈಸರ್ಸ್ ಹೈದರಾಬಾದ್ ಪಂದ್ಯದಲ್ಲೂ ಕೂಡ ಹೀಗೆ ಆಗಿತ್ತು. ಇದನ್ನೆಲ್ಲ ರೋಹಿತ್ ಅಭಿಮಾನಿಗಳು ಮಾಡ್ತಿದ್ದಾರೆ ಅನ್ನೋ ಆರೋಪ ಕೂಡ ಇದೆ. ಈಗ ಮಧ್ಯಪ್ರವೇಶ ಮಾಡಿರೋ ರೋಹಿತ್ ಬೌಂಡ್ರಿ ಲೈನ್ ಬಳಿ ನಿಂತು ಬೂ ಬೂ ಅಂತ ಕೂಗದಂತೆ ಅಭಿಮಾನಿಗಳನ್ನ ಕೇಳ್ಕೊಂಡಿದ್ದಾರೆ. Wankhede stadium ನಲ್ಲಿ Rajasthan Royals ವಿರುದ್ಧ ನಡೆದ ಪಂದ್ಯದ ವೇಳೆ ಬೌಂಡ್ರಿ ಗೆರೆ ಬಳಿ ನಿಂತಿದ್ದ ವೇಳೆ ಕೈ ಸನ್ನೆ ಮಾಡೋ ಮೂಲಕ ಸಾಕು ನಿಲ್ಸಿ ಅಂತ ಕೈ ಮುಗಿದು ಅಭಿಮಾನಿಗಳ ಬಳಿ ರೋಹಿತ್ ಮನವಿ ಮಾಡಿಕೊಂಡಿದ್ದಾರೆ. ಅದರ ವಿಡಿಯೋವನ್ನ ನೋಡಿ ರೋಹಿತ್ ಅಭಿಮಾನಿಗಳು ಜೊತೆಗೆ ನೆಟ್ಟಿಗರು ಕೂಡ ರೋಹಿತ್ ನಡೆಗೆ ಮೆಚ್ಚುಗೆ ವ್ಯಕ್ತಪಡಿಸ್ತಾ ಇದ್ದಾರೆ.